ಬರಮ್ಮ, ಬೆಂಗಳೂರು ಮನೆ ಕಟ್ಟಿದ್ದೀನಿ ಅಲ್ಲಲ್ಲ ಹೇಳ್ದಂತ ಬಂದಮ್ಮ ನಾನು.
ಆಕಸ್ಮಿಕವಾಗಿ 11 ಕೆವಿ ಲೈನ್ ತಗುಲಿ 1 ವರ್ಷದ ಮಗುವಿನ ತಾಯಿ ಓರ್ವಳು ಸುಟ್ಟು ಸಾವನ್ನಪ್ಪಿರುವ ಹೃದಯ ವಿದ್ರಾವಕ ಘಟನೆ ಇಂದು ಬೆಳಗ್ಗೆ 8:15ರ ಸುಮಾರಿಗೆ ಪಾವಗಡ ತಾಲೂಕಿನ ಕೊತ್ತೂರು ಗ್ರಾಮದಲ್ಲಿ ನಡೆದು ಹೋಗಿದೆ. 23 ವರ್ಷದ ತ್ರಿವೇಣಿ ಈ ದುರ್ಘಟನೆಯಲ್ಲಿ ಸಾವನ್ನಪ್ಪಿರುವ ಹೆಣ್ಣು ಮಗಳು. ಈಕೆಯನ್ನ ಕೊತ್ತೂರು ಗೊಲ್ಲರಹಟ್ಟಿಯಿಂದ ದೌಡಬೆಟ್ಟದ ಕೃಷ್ಣಮೂರ್ತಿಯವರಿಗೆ ಮದುವೆ ಮಾಡಿಕೊಟ್ಟಿದ್ರು. ಇದೀಗ 1 ವರ್ಷದ ಹೆಣ್ಣು ಮಗು ಕೂಡ ಇದೆ. ಇಂದು ಆ ಮಗುವನ್ನ ಅನಾಥವಾಗಿಸಿ ಉಸಿರು ನಿಲ್ಲಿಸಿದ ನೊಂದ ಕುಟುಂಬಸ್ಥರ ಆಕ್ರಂದನ ಮಾತ್ರ ಮುಗಿಲು ಮುಟ್ಟಿತ್ತು.
ಹ್ಞೂ ಹ್ಞೂ
ಮನೆಗೆ ಕೂಡಿ ಬೀಜ ಕೇರ್ಕೊಂತಿದ್ದೆ, ಮೊಮ್ಮಗಳನ್ನ ಆಡಿಸ್ಕೊಂಡು ನಾನು ನೋಡ್ಲಿಲ್ಲ ಇತ್ತ ಬಂದಿದ್ದು.
ಹ್ಞೂ ಹ್ಞೂ
ಕಬ್ಬಿಣದ್ದೇನೆ ಇಲ್ಲಿತ್ತು ಸಹ, ಏಕ ಇತ್ತು ಅದು ಕಬ್ಬಿಣದ್ದು.
ಹ್ಞೂ ಹ್ಞೂ.
ಅದೆಲ್ಲ ಬಂದು ಬೀಗ ತೆಗ್ದು ಮ್ಯಾಲ್ ಕಿಕ್ಕನಂತ ಹೋಗ್ಯಾಳ ಅಷ್ಟೇ ಅದ್ರಾಗ ಆಗಿರೋದು.
ಈ ಕರೆಂಟ್ ವೈರ್ ಬಂದಿದೆಯಲ್ಲ, ಈ ವೈರು ಇದೆ ಎಷ್ಟು ವರ್ಷದಿಂದ ಇದೆ? ನೀವು ಮನೆ ಕಟ್ಟಬೇಕಾದ್ರೆ ಇತ್ತಲ್ಲ?
3 ವರ್ಷದಿಂದ ಮೊದಲಿಂದನೂ
ಮೊದ್ಲು ಶಾನೆ ದಿನ ಇತ್ತು ಸಹ, ಲೈನ್ ತೆಗ್ದು ಬೇರೆ ಕಡೆ ಹಾಕಿದ್ರು.
ಹಾಂ ಹಾಂ.
ಅದಕ್ಕೆ ನಾವು ಇದು ಮ್ಯಾಲ್ ಕಟ್ಟಂಗಿರ್ಲಿಲ್ಲ, ಅದ್ ಲೈನ್ ತೆಗ್ದ್ರಲ್ಲ, ಅದಕ್ಕೆ ಮ್ಯಾಲ ಎರಡು ರೂಮ್ ಮಾಡ್ಕೊಂಡ್ವಿ ಅಷ್ಟೇ ಸಹ
ತಿರ್ಗಾ ಕಲೆಕ್ಷನ್ ಕೊಟ್ಬಿಟ್ಟಾರೆ.
ಈ ಲೈನ್ ತೆಗ್ದಿದೀವಿ ಅಂತ ಹೇಳಿದ್ರು ಸರ್.
ಆಗಿದ್ದು.
ಇದಕ್ಕಿದ್ದಂಗೆ ಕರೆಂಟ್ ಬಂದೈತೆ, ನನ್ ಜೀವನ ಬಲಿ ತಗೊಬಿಟ್ಟೈತೆ ಸರ್.
ಲೈನ್ ಇಷ್ಟು ದಿನ ಕರೆಂಟ್ ಇರ್ಲಿಲ್ಲ ಸರ್, ನಮ್ಮ ಮ್ಯಾಲ ಎರಡು ರೂಮ್ ಹಾಕಿ
ನಮ್ಮ ಮನೆಗಳ ಮೇಲೆಲ್ಲ ಹೋಗೈತೆ ಸರ್. ಅಲ್ಲೊಂದ್ ಮನೆ ಐತೆ, ಅದ್ರ ಮೇಲೆನೂ ಹೋಗೈತೆ, ಮನೆ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಲೈನ್ ಮೀನ್ ತಿಪ್ಪೇಸ್ವಾಮಿನನ್ನು ಕೇಳಿದ್ವಿ, ಇಲ್ಲ ತೆಗ್ದಾರ ಅಂತ ಸುಮಾರು ಜನನನ್ನು ಕೇಳಿದ್ವಿ, ತೆಗ್ದಾರೆ ಲೈನು ಅಂದ್ರು ಸರ್.
ಹ್ಞೂ ಹ್ಞೂ
ನಾವು ಅದಕ್ಕೆ ಇದನ್ನ.
ಇದು ದೊಡ್ಡ ಲೈನ್ ಹೊಂಟೋಗೈತೆ, ಬೇರೆ ಕಡೆ ಹಾಕಿದೀವಿ ಅಂತ ಹೇಳಿದ್ರು ಸರ್. ನಮ್ಗೆ ಹೆಂಗ್ ಗೊತ್ತು ಸರ್?
ಹ್ಞೂ
ಇರೋ ಮಗಳನ್ನು ಬಲಿ ತಕೊಬಿಡ್ತು.
ಅವಳ ಹೆಸರು ತ್ರಿವೇಣಿ ಅಂತ.
ಹ್ಞೂ
ಮನೆ ಕೆಲಸ ನಡೀತಾ ಇದೆ.
ಹ್ಞೂ
ಲೇಬರ್ ಬಂದುಬಿಟ್ಟು ಕೆಲಸ ಇದೆ, ಕೀ ತಗೊಂಡು ಬನ್ನಿ ಅಂತಂದು ಫೋನ್ ಮಾಡಿದ್ದಾಳೆ.
ಹ್ಞೂ.
ಅವಳು ಕೀ ತಗೊಂಡು ಮಗುನ ಎತ್ಕೊಂಡು ಬಂದಿದ್ದಾಳೆ.
ಎಲ್ಲಿರೋದವರು?
ಅವರು ಗೊಲ್ರಟ್ಟಿಲಿರೋದು, ಹಳೆ ಮನೆ ಹತ್ರ ಇರೋದು ಅವರು.
ಹ್ಞೂ ಹ್ಞೂ
ಬಂದಾಗ ಅವಳು ಏನೋ ಅಲ್ಲಿ ಕಬ್ಬಣ ಇತ್ತಂತೆ, ಅದನ್ನ ಎತ್ಬಿಟ್ಟು ಸೈಡ್ ಗಿಡನ ಅಂತಂದು ಹೇಳ್ಬಿಟ್ಟು ಹೋಗಿದ್ದಾಳೆ ಎತ್ಕೊಂಡು.
ಹ್ಞೂ.
ಅದು ಲೈನಿಗೆ ಟಚ್ ಆಗಿಬಿಟ್ಟು ಈ ಥರ ಘಟನೆ ನಡೆದಿದೆ.
ನೂತನ ಗೃಹ ನಿರ್ಮಾಣ ಮಾಡಿದ್ದ ಮನೆ ಮಹಡಿ ಮೇಲೆ ಇಂದು ಬೆಳಗ್ಗೆ 8:15ರ ಸುಮಾರಿಗೆ ಕಬ್ಬಿಣದ ವಸ್ತುವನ್ನ ಎತ್ತಿಡುವ ವೇಳೆ ಅಲ್ಲಿಗೆ ಹೋಗಿದ್ದ ಆ ಮಹಿಳೆ 11 ಕೆವಿ ಲೈನ್ಗೆ ತಗುಲಿ ಸಾವನ್ನಪ್ಪಿದ್ದಾಳೆ. ಇದಕ್ಕೆ ವಿದ್ಯುತ್ ಇಲಾಖೆಯವರ ನಿರ್ಲಕ್ಷ್ಯತನದಿಂದ ಈ ಒಂದು ಘಟನೆ ಸಂಭವಿಸಿದೆ ಎಂಬುದು ಸ್ಥಳೀಯರ ಆರೋಪ. ಹೌದು, ಪರ್ಮಿಷನ್ ಕೊಟ್ಟಿಲ್ಲ ಸರಿ, ಕೊನೆ ಪಕ್ಷ ನಂತರವಾದರೂ ಅಹವಾಲು ಸ್ವೀಕರಿಸಿ 11 ಕೆವಿ ಲೈನ್ ಯಾಕೆ ಬದಲಾಯಿಸೋ ಉಸಾಬರಿಗೆ ಹೋಗಿಲ್ಲ? ಆ ಕೆಲಸ ಆಗಿದ್ರೆ ಇವತ್ತು ಆ ಹೆಣ್ಣು ಮಗಳ ಪ್ರಾಣ ಹೋಗ್ತಿರ್ಲಿಲ್ವೇನೋ ಎಂಬುದು ಸ್ಥಳೀಯರ ಅಲವತ್ತು ಆಗಿದೆ.
ಈ ಕುರಿತು ಮಂಗಳವಾಡ ವಲಯ ವಿದ್ಯುತ್ ಇಲಾಖಾಧಿಕಾರಿ ಜೆ ಚೌಡಪ್ಪ ಅವರನ್ನ ಕೇಳಿದ್ರೆ, ಈ ಮುಖ್ಯ ಲೈನ್ ಚೇಂಜ್ ಮಾಡಿಸಲು ಈಗಾಗಲೇ 3 ವರ್ಷದ ಹಿಂದೆಯೇ ಎಸ್ಟಿಮೇಟ್ ಕಳಿಸ್ಕೊಟ್ಬಿಟ್ಟಿದ್ದಾನೆ, ಬಡ್ಜೆಟ್ ಬಂದಿಲ್ಲ ಅಂತ ಅಲ್ಲಿನ ಅಧಿಕಾರಿಗಳು ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಪ್ರತಿಕ್ರಿಯೆ ಕೊಡ್ತಾರೆ. ಇಷ್ಟು ವರ್ಷ ಬೇಕಾ ಎಂಬ ಪ್ರಶ್ನೆಯ ಜೊತೆಗೆ ಸುರಕ್ಷತೆ ದೃಷ್ಟಿಯಿಂದ ಮನೆ ಮೇಲೆ ಸೆಕೆಂಡರಿ ಕೇಬಲ್ ಆದ್ರೂ ಅಳವಡಿಸಿದ್ರೆ ಇಂತಹ ದುರಂತ ನಡೀತಿತ್ತ ಅಂತ ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿದೆ. ಇನ್ನು ಸಿಕೆಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೃಷ್ಣ ಕುಟೀರ ಯೋಜನೆಯಡಿ ಮನೆಗೆ ಪರ್ಮಿಷನ್ ಕೊಡುವ ಮುನ್ನ ಅವರ ಕಣ್ಣಿಗೆ ಈ 11 ಕೆವಿ ವಿದ್ಯುತ್ ಲೈನ್ ಹಾದು ಹೋಗಿರೋದು ಕಣ್ಣಿಗೆ ಕಂಡಿರ್ಲಿಲ್ವಾ? ಅಥವಾ ಕಣ್ಮುಚ್ಕೊಂಡು ಬಿಲ್ ಮಾಡಿಕೊಟ್ಬಿಟ್ರ? ಆಗ್ಲಾದ್ರೂ ಅವರಿಗೆ ಒಂದಷ್ಟು ಸಲಹೆ ಕೊಡಬಹುದಿತ್ತಲ್ವಾ? ಯಾಕೆ ಈ ನಿರ್ಲಕ್ಷ್ಯ ಧೋರಣೆ ಪಂಚಾಯಿತಿ ಅಧಿಕಾರಿಗಳಿಗೆ? ಬದುಕು ಕಟ್ಕೊಂಡು ಮಕ್ಕಳ ಭವಿಷ್ಯ ರೂಪಿಸಬೇಕಾಗಿದ್ದ ತ್ರಿವೇಣಿ ಜೀವನ ಇಂದಿಗೆ ಕೊನೆಯಾಯಿತು. ಹೋದ ಪ್ರಾಣ ಮರಳಿ ವಾಪಸ್ ಬರಲಾರ್ದು. ಇದಕ್ಕೆ ಕಾರಣ ಬೆಸ್ಕಾಂ ಇಲಾಖೆಯವರ ಇಲ್ಲ ಸಿಕೆಪುರ ಪಂಚಾಯಿತಿಯವರ ಸ್ವಯಂ ಅಪರಾಧವ? ಅದನ್ನ ಗಮನಿಸಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಉತ್ತರದ ಜೊತೆಗೆ ಮಾನವೀಯತೆ ದೃಷ್ಟಿಯಿಂದ ನೊಂದ ಮಹಿಳೆಯ ಸಾವಿಗೆ ಧ್ವನಿ ಹಾಕಬೇಕಾಗಿದೆ. ಅರಸೀಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಸಬ್ ಇನ್ಸ್ಪೆಕ್ಟರ್ ತಾರಾ ಸಿಂಗ್ ಅವರು ಸ್ಥಳಕ್ಕೆ ಬಂದು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ನವೀನ್ ಕಿಲಾರ್ಲಹಳ್ಳಿ, TVN Pavagada.